ಈಗ ಜನ ಕೂಸಿದ್ದಂಗೆ ಅದು ಪ್ರೇಕ್ಷಕ ಪ್ರಭು ಅದೊಂದು ಕೂಸಿದ್ದಂಗೆ ಅದು ಹಾಲು ಕೊಟ್ಟರು ಸ್ವೀಕಾರ ಮಾಡುತ್ತೆ ಸುಣ್ಣದ ನೀರು ಕೊಟ್ಟರು ಸ್ವೀಕಾರ ಮಾಡುತ್ತೆ ನಾವು ಕೊಡೋರು ಪೂರ್ವಾಪೂರ್ವ ವಿಚಾರ ಮಾಡಬೇಕು ಇದಕ್ಕೆ ಹಾಲು ಕೊಡಬೇಕು ಸುಣ್ಣದ ನೀರು ಕೊಡಬೇಕು ಅನ್ನೋದನ್ನ ನಾವು ಪೂರ್ವಾಪೂರ್ವ ಕಲಾವಿದರಾಗಿ ವಿಚಾರ ಮಾಡಬೇಕು ನಮ್ಮ ಸರ್ಕಾರ ಭ್ರಷ್ಟ ಸರ್ಕಾರ ಭ್ರಷ್ಟ ರಾಜಕಾರಣಿಗಳು ಭ್ರಷ್ಟ ಅಧಿಕಾರಿಗಳು ಇವೆಲ್ಲ ನಾವು ಮಾಡಿರೋ ತಪ್ಪನ್ನು ನಮ್ಮ ಜನರಿಗೆ ಎದುರಿಗೆ ಅದನ್ನ ಸ್ವೀಕಾರ ಮಾಡ್ತಾರೆ ಒಂದು ಸ್ಮಾಲ್ ಟೇಸ್ಟ್ ಅದು ಇವು ಎಲ್ಲ ಜಾತ್ರೆಗಳಲ್ಲಿ ನಾನು ನಾಟಕ ಆಡಬೇಕಾದ್ರೆ ರಿಸರ್ವ್ ಏನು ನಿಲ್ಸ್ಕೊಂಡೇ ನಾಟಕ ಆಡಬೇಕಾಗಿತ್ತು ಕಂಟ್ರೋಲ್ಗೆ ಈ ಈ ಸಮಾಜವನ್ನು ತಿದ್ದಕ್ಕೆ ನೀ ಯಾರಲಿ ಬಸವಣ್ಣಂತ ಬಸವಣ್ಣನವ್ರಿಗೆ ಬಿಟ್ಟಿಲ್ಲ ಜಗತ್ತು ನಿನ್ನ ಬಿಡುತ್ತೆ ನನಗೆಲ್ಲ ಆಗ್ಯಾವ್ ಈಗ ಹರಿಶ್ಚಂದ್ರ ನಾಟಕ ನೋಡಿ ಹರಿಶ್ಚಂದ್ರ ಆಗೋದು ಬೇಡ ಅದರಲ್ಲಿರೋ ಒಂದು ಯಾವುದೋ ಒಂದು ಗುಣಾನ ಆಯ್ಕೆ ಮಾಡ್ಕೋಬೇಕಂತಂಗ ನನ್ನ ಕಲಿಯು ಕುಡಕ ನಾಟಕ ನೋಡಿದ್ರೆ ಕುಡಿಲೇಬೇಕಂತಿಲ್ಲ ಆ ಕಾಲದಲ್ಲಿ ಊಟ ಸಿಕ್ಕರೆ ಸಾಕು ಪೇಮೆಂಟ್ ಬೇಕಾಗಿರಲಿಲ್ಲ. ರೊಕ್ಕದ ಸಂಬಂಧ ನಾಟಕ ಮಾಡ್ತಿದ್ದೀರಾ. ಇಲ್ಲ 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 ನಾವೆಲ್ಲ ಊಟ ಸಿಕ್ಕರೆ ಸಾಕು ಅಂತ ರಂಗಭೂಮಿಗೆ ಬಂದವ್ರು ನಾವೆಲ್ಲ. ಇಲ್ಲಿಂದ ನೀವು ಬಿಗ್ ಬಾಸ್ ಗೆ ಹೋಗ್ತೀರಾ ಸರ್? ಹೌದು ಸರ್. ಅದು ನಾಟಕನೇ ಸರ್. ಅಂದ್ರೆ ನಾಟಕ ಕೇಳೋ ಅರ್ಥ ಏನಂದ್ರೆ ಸ್ಕ್ರಿಪ್ಟೆಡ್ ಅಂತ ಅಂತ ಬнде. ಹು ಹೊರಗೆ ಬಂದ ಮತ್ತೆ ಅವ್ರು ಕರೆದ್ರು ನನ್ನ. ವಾಪಸ್ ಹೋಗಕ. ಓ ವೈಲ್ಡ್ ಕಾರ್ಡ್ ಮಾಡಿ ನಿಮ್ಮನ್ನ ಹೊರಗೆ ಕರಸ್ಕೋತೀವಿ ಬನ್ರಿ ಅಂದ್ರೆ ಉತ್ತರ ಕರ್ನಾಟಕ ಜನ ಆ ನೂಡಿದ ಬಿಟ್ಬಿಟ್ರು. ಹು ನಾನು ಹೊರಗೆ ಬಂದಿಂದ ಅವ್ರು ಸ್ವಲ್ಪ ಮತ್ತು ಇದು ಟಿ ಆರ್ ಪಿ ಪ್ರಾಬ್ಲಮ್ ಆಗಿರ್ಬೋದು ಅಂತ ನನ್ಗೆ ಮತ್ತೆ ಬರ್ರಿ ನಿಮ್ಗೆ ನೀವು ರನ್ನರ್ ಅಪ್ ಮಾಡ್ತೀವಿ ಹಂಗೆ ಹಿಂಗೆಲ್ಲ ಅಂದ್ರೆ ನಾವು ಹಂಗೆ ತಿಳ್ಕೊ ಮತ್ತೆ ಇವರು ಯಾರೂ ನಿಮಗೊಂದು ಇದಕ್ಕೂ ಏನು ಸಂಬಂಧ ಇಲ್ಲ ಹಿಂಗೆ ಹೇಳಿದ್ರು ಅವರು ಒಂದು ಕೂದಲಕ್ಕೂ ಸಮಯ ಇಲ್ಲ ನೋಡ್ರಿ ನಾವು ಬಂಗಾರಪ್ಪನವ್ರು ಊರಿಗೆಲ್ಲ ನಾಟಕ ಆಡಕ್ಕೆ ಹೋದ್ರೆ ಬಂಗಾರಪ್ಪನವ್ರು ನಾಟಕ ನೋಡಕ್ ಬಂದ್ರೆ ಯಾಕೆ ಕುಂತ್ಕೊಂಡು ನಾಟಕ ನೋಡ್ತಿದ್ರು ನಾಟಕ ಬಿಟ್ಟ ಮೇಲೆ ನಮ್ಮ ಜೊತೆಗೆ ಬರೀತಿದ್ರು ಬಂಗಾರಪ್ಪನವ್ರು ಅವರು ರವಿಚಂದ್ರನ್ ಡಬ್ಬಿನ ಪಕ್ಕಕ್ಕಿಟ್ಟು ನನ್ನ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ದೆ ನಾನು ಸಿನಿಮಾ ಹುಡ್ಕೊಂಡು ಬಂದವಲ್ಲ ನನ್ನ ಹುಡ್ಕೊಂಡು ಡೈರೆಕ್ಟರ್ ಬಂದ ಮೇಲೆ ಸಿನಿಮಾಕ್ ಹೋದವ್ ನಾನು ನಾಟಕಕ್ಕೆ ಹೋದವ್ರ ಜೀವನ ಅವ್ರ ನಾಟಕಕ್ಕೆ ಹೋದವ್ರಿಗೆ ಒಂದು ಬೇರೆ ರೀತಿಯಲ್ಲಿ ನೋಡ್ತಿದ್ರು ಒಂದಿಷ್ಟು ಅಸ್ಪೃಷ್ಟ ನೋಡಂಗ್ ನೋಡಾರ ಬರೀ ಒಂದು ರೀತಿ ಅಲ್ಲ